ದ್ವಿತೀಯ ಪಿ ಯು ಸಿ ಕನ್ನಡ ಇನ್ನೂ ಯಾರು ಏನು ಓದಿಲ್ಲ, ಮಾರ್ಚ್ ಒಂದನೇ ತಾರೀಕಿಗೆ ಎಕ್ಸಾಮ್ ಇದೆ. ಈ ವಿಡಿಯೋದಲ್ಲಿ ನಾನು ಒಂದು ಎರಡು ದಿನದಲ್ಲಿ ನೀವೇನಾದರೂ ನಾ ಕೊಟ್ಟಿರ್ತಕ್ಕಂಥ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಸಂದರ್ಭ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆಯನ್ನು ಏನಾದರೂ ಕರೆಕ್ಟಾಗಿ ಓದ್ಬಿಟ್ರೆ ಆರಾಮಾಗಿ ಸ್ಕೋರ್ ಮಾಡುವಲ್ಲಿ ನಿಮಗೆ ಸಹಾಯ ಆಗುತ್ತೆ. ಹೌದು ಸ್ನೇಹಿತರೆ, ನಾನು Rahul Bidnal, ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಏನು ಮಾಡ್ತಾ ಇದ್ದೇನೆ ಅಂತಂದರೆ, ನಾಲ್ಕು ಅಂಕದ ಪ್ರಶ್ನೆ, ಮೂರು ಅಂಕದ ಸಂದರ್ಭ ಪ್ರಶ್ನೆ ಮತ್ತು ಎರಡು ಅಂಕದ ಪ್ರಶ್ನೆನ ಲಿಟ್ರಲಿ ಎಷ್ಟು ಕೊಡ್ತೀನಿ ಅಷ್ಟು ಓದಲೇಬೇಕಾಗುತ್ತೆ. ಇಷ್ಟು ಓದಿದರೆ ನೀವು ಆರಾಮಾಗಿ ಸ್ಕೋರ್ ಮಾಡ್ತೀರಾ. ಓಕೆ, ಯಾವ್ಯಾವ ಕ್ವಶನ್ ಅವು ಏನೇನು ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ Telegram channel link ನ್ನು ಕಮೆಂಟಲ್ಲಿ ಕೊಡ್ತಾ ಇದ್ದೇನೆ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ. ಹೋಗಿ ಲಿಟ್ರಲಿ ಅವಷ್ಟು ಏನು ನಾನು ಪಿ ಡಿ ಎಫ್ ನೋಟ್ಸ್ ಹಾಕಿದ್ದೀನಿ ಎಲ್ಲ ಸಬ್ಜೆಕ್ಟ್ದು, ಅದು ಹೋಗಿ ಇನ್ನು ಯಾರೇನು ಓದಿಲ್ಲ ಬೇರೆ ಬೇರೆ ಸಬ್ಜೆಕ್ಟ್ ಹೋಗಿ ಎಲ್ಲ ಯೂಟಿಲೈಸ್ ಮಾಡ್ಕೊಳ್ಳಿ. ಕ್ವೆಶನ್ ಆನ್ಸರ್ ಎಲ್ಲ ಹಾಕಿದ್ದೀನಿ. ನಡೀರಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗ ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ಬೋದು, ನಾನು ಪಿ ಡಿ ಎಫ್ ಅನ್ನು ತೋರಿಸ್ತಾ ಇದ್ದೇನೆ. ಯಾವ್ಯಾವ ಕ್ವಶನನ್ನು ನಾನು ಇಲ್ಲಿ ಹೇಳ್ತೀನಿ ಅಷ್ಟನ್ನು ಲಿಟ್ರಲಿ ನೀವು ಓದಲೇಬೇಕಾಗತ್ತೆ. ಎರಡು ಮೊದಲು ಎರಡು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಯಾವುದಾದ್ರೂ ಎರಡು ಅಂಕದ ಪ್ರಶ್ನೆಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡಿದ್ಲು? ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು? ಕಲಾಂ ಅವರ ಬದುಕಿನ ಮಂತ್ರ ಯಾವುದು? ಮೂರು ಆಯಿತು. ಅದೇ ರೀತಿ ಹಳ್ಳಿ ಚಹಾದ ಚಹಾದ ಅಂಗಡಿ ಎಂದರೆ ಹೇಗಿರುತ್ತದೆ? ಈ ಕೆಲವೊಂದಿಷ್ಟು ಪ್ರಶ್ನೆಯನ್ನು ನೀವು ಓದ್ತಾ ಹೋಗಿ. ಇಲ್ಲಿ ನೋಡಿ, ಹುಚ್ಚುನಾಯಿ ಆಸ್ ಹುಚ್ಚುನಾಯಿ ಆಸ್ ಹುಚ್ಚುನಾಯಿಗಳು ಆಸ್ಪತ್ರೆಗೆ ಉಸ್ ಹುಚ್ಚುನಾಯಿಗಳು ಆಸ್ಪತ್ರೆಗಳಲ್ಲಿ ಹೇಗೆ ವರ್ತಿಸುತ್ತವೆ ಎಂದು ಪುಟ್ಟಯ್ಯ ಹೇಳಿದನು. ಈ ರೀತಿ ಈ ಒಂದಿಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸ್ತಾನೆ? ನೆಕ್ಸ್ಟ್, ಹುಸಿನಿದ್ದೆ ಸಾಕು ಎದ್ದೇಳಿ ಎಂದು ಕವಿ ಮಕ್ಕಳಿಗೆ ಹೇಳಲು ಕಾರಣವೇನು? ಅದು ಬಹುರೂಪಿಣಿ ವಿದ್ಯೆಯು ರಾವಣಿಗೆ ಏನೆಂದು ಆಶ್ವಾಸನೆ ಇಟ್ಟಿತ್ತು? ನಾನು ರಾಮ ಲಕ್ಷ್ಮಣರನ್ನ ಬಿಟ್ಟು ಇನ್ನೆಲ್ಲರನ್ನೂ ಕೊಲ್ತೀನಿ ಅಂತ ಅವಳೊಂದು ಆಶ್ವಾಸನೆಯನ್ನು ಕೊಡ್ತಾಳೆ. ಅದನ್ನು ನೀವು ಇಲ್ಲಿ ನೋಡಿ. ನೆಕ್ಸ್ಟ್ ಸೀತಾ, ಇವೆಲ್ಲ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ನಾನು ಜಸ್ಟ್ ನಿಮಗೆ ಅಷ್ಟೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಯಾವ್ಯಾವ ಇದೆಲ್ಲ ಇಂಪಾರ್ಟೆಂಟ್. ಇವನ್ನಷ್ಟು ಎರಡು ಅಂಕದ ಪ್ರಶ್ನೆನ ಓದ್ಕೊಳ್ಳಿ. ಎರಡು ಅಂಕದ ಪ್ರಶ್ನೆ ಸ್ವಲ್ಪ ನಿಮ್ಗೆ ಜಾಸ್ತಿ ಕಾಣುತ್ತೆ, ಯಾಕಂದರೆ ಇಲ್ಲಿ ಪದ್ಯ ಭಾಗದಿಂದ ಆಗಿರ್ಬೋದು, ಗದ್ಯ ಭಾಗದಿಂದ ಆಗಿರ್ಬೋದು, ದೀರ್ಘ ಗದ್ಯದಿಂದ ತೆಗೆದಿರ್ತೇವೆ. ಸೊ ಹೀಗಾಗಿ ಒಂದು ಎರಡು ಮೂರು ಕ್ವಶನ್ ಜಾಸ್ತಿ ಆಗಿರುತ್ತೆ. ಸೀತಾಳ ಬಯಕೆ ಸೀತಾಳ ಬಯಕೆ ಬಯಕೆ ನಂಬಿಕೆಗಳು ಹೇಗಿದ್ವು? ಮುದುಕಿ ಯಾರನ್ನ ಏನೆಂದು ಪ್ರಾರ್ಥಿಸ ಪ್ರಾರ್ಥನೆ ಮಾಡ್ತಾಳೆ ಪ್ರ ಪಾರ್ ಪ್ರಾರ್ಥಿಸುತ್ತಾಳೆ? ಓಕೆ ಸಾರಿ. ನಾಗರಾಜ್ ಪ್ರಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ನಂಬರ್ ಒನ್ ಎನಿಮಿಗಳೆಂದರೆ ಯಾರು? ತಲೆ ಇದು. ಬಡತನ ಹೇಗೆ ಬದಲಾಯಿತು? ಕ್ರಿಸ್ಮಸ್ ಮನೆಗೆ ಏನನ್ನ ಹೊತ್ತು ತಂದಿದೆ? ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋದಾದ್ರೆ, ಮುದ್ದಣ್ಣ ತನ್ನ ಮುದ್ದಣ್ಣ ಮುದ್ದಣ್ಣನನ್ನ ಮನೋರಮೆ ಹೇಗೆ ಉಪಚರಿಸಿದಳು? ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ನೋಡ್ಕೊಳ್ಳಿ. ಇದಿಷ್ಟು ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಎರಡು ಅಂಕದ ಪ್ರಶ್ನೆಯನ್ನು ಓದ್ಕೊಳ್ಳಿ. ಹಾಗಿದ್ರೆ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ. ತೃಣವೇ ಪರ್ವತವಲ್ಲವೇ? ಅದೇ ರೀತಿ ಜ್ಯೋತಿ ನಿನ್ ನಿನ್ಯಾರ ಹೋಲ್ಯಾರ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು. ವೆಪನ್ಸ್ ಆರ್ ವೆಪನ್, ನಮಗೆ ವೆಪನ್ ಮುಖ್ಯ ಈ ಪ್ರಶ್ನೆ. ನಂಗೇನು ಈ ನಾಯಿ ಕಂಡ್ರೆ ಪ್ರೀತಿನ ಸ್ವಾಮಿ?
ಇವೆಲ್ಲ ಸಂದರ್ಭವನ್ನು ಒಂದು ಸ್ವಲ್ಪ ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಇವೆ. ನೆಕ್ಸ್ಟ್ ಇವಿಷ್ಟು ಸಂದರ್ಭ ಇದೆ. ಸಂದರ್ಭ ಸ್ವಲ್ಪ ನಿಮ್ಗೆ ಅನಿಸ್ಬೋದು ಜಾಸ್ತಿ ಇದೆ ಅಂತ, ಯಾಕಂತಂದರೆ ಮೂರು ಸೆಕ್ಷನಿಂದ ತೆಗಿಬೇಕಂದ್ರೆ ಇಂಪಾರ್ಟೆಂಟ್ ಸ್ವಲ್ಪ ಕೊಡಬೇಕಂದ್ರೆ ಇದಿಷ್ಟಾಗುತ್ತೆ. ಲಿಟ್ರಲಿ ಇವಿಷ್ಟನ್ನು ಓದ್ಕೊಳ್ಳಿ, ಏನು ತುಂಬ ಈಸಿ ಇವೆ. ಸ್ವಲ್ಪ ಚಾಪ್ಟರ್ಗಳನ್ನು ಏನಾದರೂ ನೀವು ಓದ್ಬಿಟ್ರೆ ಇವೆಲ್ಲ ನಿಮಗೆ ನೆನಪಾಗ್ಬಿಡುತ್ತೆ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳಿಲ್ಲಿವೆ. ನಾಲ್ಕು ಅಂಕದ ಪ್ರಶ್ನೆನ ನೀವು ನೋಡ್ತಾ ಹೋಗಿ. ರಾವಣನು ರಾವಣನ ಮನಿ ಮನ ಪರಿವರ್ತನೆಯನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ? ಫಿಕ್ಸ್ ಪ್ರಶ್ನೆ ಇದು. ಅದೇ ರೀತಿ ಬಸ್ಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು, ಅದಕ್ಕೆ ಕಾರಣಗಳೇನು? ನಗರದ ಜೀವನ ಯಾಂತ್ರಿಕ ವಿವರಗಳು ಕವಿತೆಯಲ್ಲಿ ಹೇಗೆ ಚಿತ್ರಗೊಂಡಿವೆ? ಈ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೋಡಿ. ನಾಗರಾಜನ ನಿಗೂಢ ಸಾವಿನ ಬಗ್ಗೆ ಜನರ ಅಭಿಪ್ರಾಯವೇನು? ಪ್ರಮದವನದಲ್ಲಿ ನಡೆದ ರಾವಣ ಸೀತೆಯರ ಸಂಭಾಷಣೆಯನ್ನು ವಿವರಿಸಿ. ನೆಕ್ಸ್ಟ್ ನಿದ್ರೆ ಮಂಪರಿನಲ್ಲಿದ್ದ ಡ್ರೈವರ್ ಪರಂಧಾಮಕ್ಕೆ ಹೋಗಿರ್ತಕ್ಕಂಥ ಒಂದು ಸಂದರ್ಭವನ್ನು ವಿವರಿಸಿ. ಇವಿಷ್ಟು ಪ್ರಶ್ನೆಯನ್ನು ನೋಡ್ತಾ ಹೋಗಿ. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡಿರ್ತಕ್ಕಂಥ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ನೆಕ್ಸ್ಟ್ ಮುದ್ದಣ್ಣ ಅರಮನೆಯಿಂದ ಬಂದ ಪರಿಯನ್ನ ಮನೋರಮೆ ಹೇಗೆ ಉಪಚರಿಸಿದಳು, ಉಪಚಾರವನ್ನು ವಿವರಿಸಿ. ಈ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೀವು ಓದಬೇಕಾಗುತ್ತೆ. ಇದಿಷ್ಟು ಎರಡು ಅಂಕದ ಪ್ರಶ್ನೆ, ಮೂರು ಮೂರು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ. ಇವಿಷ್ಟನ್ನು ನೀವು ಲಿಟ್ರಲಿ ಓದಿ ಆರಾಮಾಗಿ ಸ್ಕೋರ್ ಮಾಡ್ತೀರಾ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಟೆಲಿಗ್ರಾಮ್ ಚಾನಲಲ್ಲಿ ಒಂದು ಪಿ ಡಿ ಎಫ್ ಅನ್ನು ಕೊಟ್ಟಿದ್ದೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ. ಅದೇ ರೀತಿ ಇವಕ್ಕೆಲ್ಲ ಕ್ವಶನ್ಗಳಿಗೆ ಆನ್ಸರನ್ನು ಒಂದು ಸುಲಲಿತ ನೋಟ್ಸ್ ಅಂತ ಇದೆ, ಹೋಗಿ ಅದನ್ನು ತಗೊಳ್ಳಿ, ಅದರಲ್ಲೆಲ್ಲ ಆನ್ಸರ್ ಇದೆ. ಓದಿ, ಲಿಟ್ರಲಿ ಓದಿ ಕೆಲಸ ಮಾಡಿ. ಇನ್ನೇನು ಮಾರ್ಚ್ ಒಂದನೇ ತಾರೀಕಿಗೆ ಎಕ್ಸಾಮ್ ಇದೆ, ನೀವು ಬರಿಬೇಕಾಗುತ್ತೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾನೆ. ಧನ್ಯವಾದ ಸ್ನೇಹಿತರೆ.